ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಅಜ್ಜ ಬಂದಾನ ತಂಗಿ, ಅಜ್ಜ ಬಂದಾನ.
ಉರಿನಾಳ ಮುಳಪ್ಪನ ಶಿವ ಮಹಾರಾಜ್ ಕಿ ಜೈ. ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಉಂಡ ರಾಜರ ಗಂಡ, ಗಂಡರಾಜ, ಬಹುಪರಾಕ್ ಬಹುಪರಾಕ್.
ಅಪ್ಪ ನಿಮ್ಗೆ ಶರಣ ಮಾಡ್ತೀನಿ ಅಪ್ಪ.
ಕಲ್ಯಾಣವಾಗಲಿ ಕಲ್ಯಾಣವಾಗಲಿ. ಹೇಳಮ್ಮ.
ಯಪ್ಪ, ಛತ್ರಿ ಹೇಳಿದ ವಿಚಿತ್ರ ಸುದ್ದಿ ಗುಸಾಕತ್ತಿರಲ್ರಿಯಪ್ಪ, ಏನ್ರಿ ಅಪ್ಪ ಅದು?
ನಾವು ಬಬಲಾದೀಶ್ವರ ಕಾಲದವರು. ಓಣಿ ಹಿಡಿದ ಸಾರಿ ಹೇಳು ಸ್ವಾಮಿಗಳು ಸಾರು ಏನಾರು ನೀವು ಕೇಳ್ತೇವಂದ್ರ ಚಿತ್ತ ಕೊಟ್ಟು ಕೇಳ್ರಿ, ಹೇಳ್ತೇವಿ.
ಚಿತ್ತ ಕೊಟ್ಟಾಕೆಯಪ್ಪ, ಭಕ್ತಿಯಿಂದ ಕೇಳ್ತೀನಿ ಹೇಳ್ರಿ ಅಪ್ಪ.
ಬಬಲಾದೀಶ್ವರ ಮಹಾರಾಜ್ ಕಿ ಜೈ. ಉತ್ತರ ದಿಕ್ಕಿಗೆ ಉದಯದ್ದು ನಿಂತತಿ, ದಕ್ಷಿಣ ದಿಕ್ಕಿಗೆ ಭಾರಿ ಭೂಕಂಪದ ಚಿಂತೆ ಐತಿ.
ಹ್ಞೂನ್ರಿ ಅಪ್ಪ. ಹ್ಞೂನ್ರಿ ಅಪ್ಪ. ಹ್ಞೂನ್ರಿ ಅಪ್ಪ.
ಪೂರ್ವ ಭಾಗಕ್ಕ ಕಳ್ಳರ ಕಾಟ ಹೆಚ್ಚ ಬಹಳ ಐತಿ.
ಹ್ಞೂನ್ರಿ ಅಪ್ಪ.
ಪಶ್ಚಿಮ ಭಾಗಕ್ಕ ಪಂಡಿತರ ಬಲದಿಂದ ಎಲ್ಲಾ ನಿಲ್ತೈತಿ.
ಹ್ಞೂ ಹ್ಞೂನ್ರಿ.
ಪೆಟ್ರೋಲ್ ದರ ಏರ್ತೈತಿ, ಬೆಳ್ಳಿ ಬಂಗಾರ ಇಳಿತೈತಿ. ಆರನೇ ಮಳಿ ಮೂರನೇ ಬೆಳಿ. ಹಿಂಗಾರಿ ಹಿಂದ್ ಕಣ್ಬ್ಯಾಡ್ರಿ, ಮುಂಗಾರಿ ಮುಂದ್ ಕಣ್ಬ್ಯಾಡ್ರಿ.
ಹ್ಞೂನ್ರಿ ಅಪ್ಪ.
ಆ ಹಿಡಿಕಾಳು ಗಾಯ್ ಪಡಿಕಾಳು ಬಿತ್ತಿ ಭೂಮಿಗೆ ನಮಸ್ಕಾರ ಮಾಡಿ ತುತ್ತು ಅನ್ನ ಉಣ್ರಿ.
ಯಪ್ಪ, ಮಳೆ ಬೆಳೆದು ಆಯ್ತ, ಕಂಟಕದು ಆಯ್ತ, ನಮ್ಮಂತ ಹೆಣ್ಣು ಮಕ್ಕಳದು ಏನಾಯ್ತ್ರಿ ಯಪ್ಪ?
ಕೇಳಮ್ಮ ಕೇಳು. ಅಲ್ಲ, ಮದುವೆ ಆಗಲು ಹೆಣ್ಣುಗಳು ಮೂರು ಮೂರು ಕಂಟಕದಾವ. ಅವು ಯಾವ ಅಂತೇಳಿ ಹೇಳ್ತೀನಿ, ಚಿತ್ತ ಕೊಟ್ಟು ಕೇಳು.
ಹೇಳ್ರಿ ಅಪ್ಪ. ಅಲ್ರಿ ಅಪ್ಪ, ಮಳಿದನು ಹೇಳಿದ್ರಿ, ಅಲ್ಲ ಎಲ್ಲ ಚಂದ ಐತಿ ಅಂತ ಹೇಳಿದ್ರಿ, ಆದ್ರ ನಮ್ಮಂತ ಹೆಣ್ಣು ಮಕ್ಕಳದ ಕಂಟಕ ಅಂತ ಹೇಳಿದ್ರಲ್ರಿಯಪ್ಪ, ಮೂರ್ ಅಂದ್ರಲ್ಲ, ಯಾವ ಸ್ವಲ್ಪ ಬಿಚ್ಚ ಹೇಳ್ರಿ ಅಪ್ಪ ನನಗ.
ನಿನ್ನ ಚರಿತ್ರೆ ಪೂರಾ ಹೇಳ್ತೇನಮ್ಮ, ಕೇಳು. ಮೈಸೂರಿನಿಂದ ಐಷಾರಾಮಿ ಮಂತಾನವ ನಿನ್ ನೋಡಾಕ ಬಂದ.
ಹ್ಞೂನ್ರಿ ಅಪ್ಪ.
ಅದಕ್ಕ ನಿಮ್ಮ ಅಪ್ಪಂದು ಅಡ್ಡಗಾಲ್ ನೆತ್ತ.
ಹ್ಞೂನ್ರಿ ಅಪ್ಪ.
ಇದು ಒಂದೇ ಕಂಟಕ.
ಹ್ಞೂನ್ರಿ ಅಪ್ಪ.
ಎರಡನೇದು ಇದೇ ಊರಾಗನ ಕೃಷಿ ಪಂಡಿತ ದೊಡ್ಡಣ್ಣ ಅಂತ ಇದ್ದ.
ಹ್ಞೂನ್ರಿ ಅಪ್ಪ.
ಅವನ ಮದುವೆ ಆಗಕ ನಿನ್ನ ಮದುವೆ ಆಗಕ್ ಬಂದ.
ಹ್ಞೂನ್ರಿ ಅಪ್ಪ.
ಅದಕ್ಕ ನಿಂದು ಒಪ್ಪಿಗಿಲ್ಲ. ಇದು ನಿಂದ ಎರಡನೇ ಕಂಟಕ.
ಹ್ಞೂನ್ರಿ ಅಪ್ಪ.
ಇದ ಊರಾಗನ RMD doctor ಅಂತ ಅದಾನ, ತಮ್ಮಣ್ಣ ಅಂತ ಹೇಳಿ.
ಹೌದ್ರಿಯಪ್ಪ.
ಅವನ ಮದುವೆ ಆಗಾಕ ನೀವು ಒಪ್ಪಂದ ಆಗಿದಿ.
ಹ್ಞೂನ್ರಿ ಅಪ್ಪ.
ಆದ್ರ
ಆದ್ರ ಅಂತೇಳಿ ಅರ್ಧಕ್ಕೆ ಯಾಕೆ ಹೇಳತ್ರಪ್ಪ, ಏನಂತ ವಿಚಾರ ಮಾಡಿ ಹೇಳ್ರಿ ಅಪ್ಪ.
ಅಲ್ಲ, ಇಲ್ಲಿವರೆಗೆ ನಮಗ ಕೊರೋನಾ ಪಾಸಿಟಿವ್ ಆಗಿತ್ತು. ಹೊಸ ರೂಪಾಂತರ ದಾಳಿ ಹೊಸಂಗಾಗಿ ಫಂಗಸ್ ಆಗಿ ಅವಾಗ ಸಾಯಕು ನಿಂತಿದ್ದ.
ಹ್ಞೂನ್ರಿ. ಯವ್ವಾ
ಇದು ಮೂರನೇ ನಿಂದ ಕಂಟಕ.
ಯವ್ವಾ, ಹೆಂಗ್ರಿ ಅಪ್ಪ ನೀ ಹೇಳೋ ಮಾತು ಕರೆ ಐತೇನ್ರಿ ಅಂತೀನಿ. ಹೆಂಗ್ ಮಾಡ್ಲ್ಯೋ ನನ್ನ ತಮ್ಮಣ್ಣ?
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಮ್ಮ? ಒಂದ್ ಪಡ್ಕೊಳ್ಬೇಕಾದ್ರ ಒಂದ್ ಕಳ್ಕೊಳ್ಳೇಬೇಕ. ಅದಕ್ಕ ಒಂದ್ ಗಟ್ಟಿ ಮನ್ಸು ಮಾಡಿ ನೀನಿಲ್ಲಮ್ಮ. ಅಲ್ಲ, ನೀ ಸಾಯ್ಬೇಕಂದಿ ಆ RMP doctor ಪಡ್ಕೋ.
ಹ್ಞೂನ್ರಿ ಅಪ್ಪ.
ಇಲ್ಲಂದ್ರ ನೀ ಸಾವನ್ನ ಗೆದ್ದು ಬಂದ ಬಾಳೆ ಮಾಡಿ ತೋರ್ಸ್ಬೇಕಂದಿ ಇದ ಊರಾಗ ಆ ದೊಡ್ಡಣ್ಣನ ಪಡ್ಕೋ. ಇನ್ನು ನಾನು ಬರ್ತೀನಮ್ಮ.
ಹ್ಞೂನ್ರಿ ಅಪ್ಪ. ಆಯ್ತ್ರಿ ಅಪ್ಪ, ಹೋಯ್ ಬರ್ರಿ.
ಜೈ ರಾಜ. ಓಂ ನಮಃ ಶಿವಾಯ. ಓಂ ನಮಃ.
ಅಲ್ರಿ, ಜೀವನ ಅನ್ನೋದು ನೀರಿನ ಮ್ಯಾಗ ಗುಳಿದ್ದಂಗ್ರಿ ಅಂತೀನಿ. ಅಲ್ರಿ, ಯಾವ್ದು ಹಿಡ್ಕೋಬೇಕು ಯಾವ್ದು ಪಡ್ಕೋಬೇಕು ಅನ್ನೋದು ನನಗ ತಿಳುವಲ್ತ್ರಿ ಅಂತೀನಿ. ರಮಯ್ಯ ಒತ್ತಾವಯ್ಯ, ರಮಯ್ಯ ಒತ್ತಾವಯ್ಯ, ರಮಯ್ಯ ಒತ್ತಾವಯ್ಯ, ರಮಯ್ಯ ಒತ್ತಾವಯ್ಯ, ತೆನೆದಿಲ ಸೊಸಬಜಯ, ಮನದಿಲ ಸೊಸಬಜಯ, ತೆನೆದಿಲ ಸೊಸಬಜಯ, ಮನದಿಲ ಸೊಸಬಜಯ, ರಮಯ್ಯ ಒತ್ತಾವಯ್ಯ, ರಮಯ್ಯ ಒತ್ತಾವಯ್ಯ, ರಮಯ್ಯ ಒತ್ತಾವಯ್ಯ, ರಮಯ್ಯ ಒತ್ತಾವಯ್ಯ, ತೆನೆದಿಲ ಸೊಸಬಜಯ, ಮನದಿಲ ಸೊಸಬಜಯ, ತೆನೆದಿಲ ಸೊಸಬಜಯ, ಮನದಿಲ ಸೊಸಬಜಯ.
ಕಣದಾಗಿನ ತೆನಿ ರಾಶಿ ಮಾಡಬೇಕಂತ ಎತ್ತಿನ ಸರ ಕಟ್ಟಿರ ಆ ಎತ್ತಿನ ಸರಕ್ಕೊಂದ ಆಧಾರ ಮೇಟ್ ಅಂತ ಇರ್ತೈತೆ, ಮುರಿದಾಡಬ್ಯಾಡ್ರಿ.
ಏ ಡಾಕ್ಟ್ರ, ಸರಿ ಹಿಂದಕ, ನನ್ನ ಮುಟ್ಟಕ್ ಬರ್ಬೇಡ. ನನ್ನ ಮುಟ್ಟಕ್ ಬಂದೆ ಅಂದ್ರೆ ನಾ ಸತ್ತು ಹೊಕ್ಕಿನಿ.
ಯಾಕ ಯಾಕ ನನಗೇನಾಗೈತೆ?
ಸರಿ ಹಿಂದಕ.
ಬೆಳಿಗ್ಗಿಂದ ಬಂದು ಹಿಂಗ್ಯಾಕ ಬಡ್ಬಡ್ಸಕತೈತಿ ದೆವ್ ಬಡ್ದವ್ರಂಗ?
ಓಯ್, ನಿನಗ ಕೆಟ್ಟ ಕರೋನಾ ಐತೆ ಅಂತ, ನೀನೊಂದು ಪೇಷಂಟ್, ಅದಕ್ಕೆ ಸರಿ ಹೋ, ಸರಿ ಹಿಂದಕ.
ಹಾ ಬೇಡನೇನ ಅದನ್ನ ಆರಾಮ್ ಮಾಡುವ ಆರಾಮ್ ಡಾಕ್ಟರ್ ನಾ ಅದೇನ. ಯಾವ ಮಗ ಹೇಳಿದ ಆ ನನಗ್ ಕರುಣ ಐತೆ ಅಂತ ಹೇಳ ರಂಗು. ಯಾರು ಹೇಳಿದ?
ಯಾವ ಮಗ ಯಾಕೆ ಹೇಳ್ತಾನ? ಇದೇ ಒಬ್ಬ ಸ್ವಾಮಿ ಬಂದಿದ್ದ, ಬಹುಶಃ ಹೇಳಿ ಹೋಗ್ಯಾನ.
ಅಲ್ಲ ಮಗನ ದೊಡ್ಡ ಕೊಡ ಹಾಲ್ನ್ಯಾಗ ಹಿಡಿ ಉಪ್ಪು ಹೋಗದ ಹೋಗಿದಿಲ್ಲ ಮಗನ. ಇದು ನಿಮ್ಮಲ್ಲೇ ಈ ಊರಾಗ ಇಂಥ ಸುದ್ದಿ ಹಬ್ಸೋದ ಮಗನ. ನಿನಗ ಮಾತಂತ ತಡಿಲೆ. ಏ ರಂಗು, ನನ್ನ ಮಾತು ಕೇಳ ಒಂದಿಟ್ಟ.
ಏನ? ಏಯ್, ಯಾರ ಮಾತು ಕೇಳಂಗಿಲ್ಲ. ನನ್ನ ದಾರಿ ನನಗ, ನಿನ್ನ ದಾರಿ ನಿನಗ.
ಅಯ್ಯ ಮಿತ್ತಾನ ನಿಂದರ ಒಂದಿಟ್ಟ.
ಆಗಂಗಿಲ್ಲ ನನಗ, ಹೊಕ್ಕಿನಿ.
ಹಾ ನಿಂದರ ಒಂದಿಟ್ಟ.
ಆಗಂಗಿಲ್ಲ ನನಗ.
ಹಾ ನಿಂದರ.
ಏ ಹೋಗ ಹೋಗ.
ಏ ಬಂದ್ ತಡಿಯ.